ವಿಶ್ವ ರಕ್ತದಾನಿಗಳ ದಿನದ ಅಂಗವಾಗಿ ನಗರದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ತಾರೀಕು ಹದಿನೈದರಂದು ಆಯೋಜಿಸಲಾಗಿದೆ ಎಂದು ಸಹಾರ ವಾಟ್ಸಪ್ ಸ್ನೇಹಿತರ ಬಳಗ ಮಾಹಿತಿಯನ್ನು ನೀಡಿದೆ. ಸಹಾರ ವಾಟ್ಸಪ್ ಸ್ನೇಹಿತರ ಬಳಗ ವಿರಾಜಪೇಟೆ ವತಿಯಿಂದ ಗೋಣಿಕೊಪ್ಪಲು ರಸ್ತೆಯಲ್ಲಿರುವ ಸಂಘ ಹೊಂದಿರುವ ಕಚೇರಿಯಲ್ಲಿ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ರಕ್ತದಾನ ಶಿಬಿರ ಆಯೋಜನೆ ಬಗ್ಗೆ ಪತ್ರಿಕಾಗೋಷ್ಠಿಯಿಂದ ಕರೆಯಲಾಗಿತ್ತು. ಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸದಸ್ಯ ಇರ್ಷಾದ್ ಇಚ್ಚು, ಸಹಾರ ಎನ್ನುವುದು ಆಸರೆ ಎಂಬ ಅರ್ಥವನ್ನು ಕಲ್ಪಿಸುತ್ತೆ. ಸಾಮಾಜಿಕ ಸೇವೆಯ ಮೂಲಕ ಜನಸಾಮಾನ್ಯರ ಸೇವೆ ಮಾಡುವುದು ಮುಖ್ಯ ಉದ್ದೇಶವಾಗಿದೆ ಎಂದರು.
ಸಹರಾ ಫ್ರೆಂಡ್ಸ್ ವಿರಾಜಪೇಟೆ ಇವರ ವತಿಯಿಂದ ಮೊದಲನೇ ಬಾರಿಗೆ ಒಂದು ಒಕ್ಕೂಟ ಮಾಡಿ ಒಂದು ವಾಟ್ಸಪ್ ಗ್ರೂಪ್ ಮೂಲಕ ಒಂದು ಸಮಾಜ ಸೇವೆಯನ್ನು ಆರಂಭಿಸಿದ್ದೇವೆ. ಅದೇ ರೀತಿ ಸಹರಾ ಫ್ರೆಂಡ್ಸ್ನ ಮೂಲ ಉದ್ದೇಶಗಳ ಬಗ್ಗೆ ಹೇಳ್ತಾ ಹೇಳುವ ಅಂದ್ರೆ, ಒಂದು ಬಡ ಹೆಣ್ಣು ಮಕ್ಕಳ ಮದುವೆಗೆ ದಾನಿಗಳ ಮೂಲಕ ಒಂದು ನೆರವು ಮಾಡುವಂತ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಎರಡನೇದು, ಅಂಗವಿಕಲರಾಗಿ ಬಳ ಬಳಲುತ್ತಿರುವ ರೋಗಿಗಳಿಗೆ ಅವರಿಗೆ ಬೇಕಾಗುವಂತ ಪೀಠೋಪಕರಣಗಳನ್ನು ಕೊಡುವುದು ನಮ್ಮ ಸಂಸ್ಥೆಯ ಉದ್ದೇಶ. ಮತ್ತೆ ನಮ್ಮ ಸಂಸ್ಥೆಯ ವತಿಯಿಂದ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳುವ ಒಂದು ಕಾರ್ಯಕ್ರಮ. ಅದೇ ರೀತಿ ಅರ್ಹತೆ ಇರುವ ಬಡ ಮಕ್ಕಳ ಮಕ್ಕಳಿಗೆ ಓದುವ ಬಗ್ಗೆ ನಾವು ಅವರ ಎಜುಕೇಶನ್ಗೆ ನಾವು ಹೆಲ್ಪ್ ಮಾಡುವಂತ ಉದ್ದೇಶ. ಅದೇ ರೀತಿ ಐದನೇದಾಗಿ ಕ್ರೀಡೆಯಲ್ಲಿ ಉತ್ತೇಜನವನ್ನು ಕೊಡುವಂತ ಕಾರ್ಯಕ್ರಮವನ್ನು ನಮ್ಮ ಸಂಸ್ಥೆ ಮುಂದೆ ಇಡ್ತಾ ಇದ್ದೀವಿ.
ಸಹಾರಾ ಫ್ರೆಂಡ್ಸ್ ವಿರಾಜಪೇಟೆ ಇವರ ಆಶ್ರಯದಲ್ಲಿ ಕೊಡಗು ಜಿಲ್ಲಾಸ್ಪತ್ರೆ ರಕ್ತನಿಧಿ ಘಟಕ ಹಾಗೂ ಲಯನ್ಸ್ ಬ್ಲಡ್ ಸೆಂಟರ್ ಜೀವಧಾರ ಮೈಸೂರು ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ದಾನಿಗಳ ದಿನಾಚರಣೆ ಅಂಗವಾಗಿ ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ಬೃಹತ್ ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸಲು ಉದ್ದೇಶಿಸುತ್ತೇವೆ. ನಮ್ಮ ಟೀಚರ್ಸ್ ಟೀಚರ್ ಸ್ಟೋರ್ ಸಭಾಂಗಣದಲ್ಲಿ ತಾರೀಕು ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ. ಇದಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ಇದೊಂದು ಒಳ್ಳೆ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರವನ್ನು ಬಯಸುತ್ತಾ, ನಮ್ಮ ವಿರಾಜಪೇಟೆಯ ಈ ಸ್ನೇಹಿತರು ವಾಟ್ಸಪ್ ಗ್ರೂಪ್ನ ಮುಖಾಂತರ ಹಮ್ಮಿಕೊಂಡಿರುವ ಈ ಒಳ್ಳೆಯ ಕಾರ್ಯಕ್ಕೆ ನಮ್ಮ ಸಂಪೂರ್ಣ ಬೆಂಬಲವನ್ನು ಸೂಚಿಸುತ್ತಾ ನಿಮ್ಮ ಎಲ್ಲರ ಬೆಂಬಲವನ್ನು ನಾವು ಕೋರ್ತಾ ಇದ್ದೇವೆ. ಇನ್ನು ಹಲವಾರು ಕಾರ್ಯಕ್ರಮಗಳು ಈ ಸಹರಾ ಫ್ರೆಂಡ್ಸ್ ವತಿಯಿಂದ ಇನ್ನು ಮುಂದಕ್ಕೂ ಆ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ವಿಚಾರದಲ್ಲೂ ಆ, ಕೈಜೋಡಿಸುವ ಉದ್ದೇಶದಿಂದ ಈ ಸಹಾರಾ ಫ್ರೆಂಡ್ಸ್ ಗ್ರೂಪ್ ಅನ್ನು ಆ,
ಕಾರ್ಯಕ್ರಮದ ಪೋಸ್ಟರ್ ಅನ್ನು ಬಳಗದ ಸದಸ್ಯರಾದ ಸಿಎ ನಾಸೀರ್ ಬಿಡುಗಡೆಗೊಳಿಸಿದರು. ಸಹಾರಾ ಫ್ರೆಂಡ್ಸ್ ಸಂಸ್ಥಾಪಕ ರವೂಫ್ ಎಂಕೆ ಅವರ ಸ್ನೇಹಿತರ ಬಳಗವು ಆಯೋಜಿಸುತ್ತಿರುವ ಚೊಚ್ಚಲ ರಕ್ತದಾನ ಶಿಬಿರಕ್ಕೆ ಸರ್ವರು ಕೈಜೋಡಿಸುವಂತೆ ಮನವಿ ಮಾಡಿದರು. ಗೋಷ್ಠಿಯಲ್ಲಿ ಸಹಾರಾ ಫ್ರೆಂಡ್ಸ್ ವಾಟ್ಸಪ್ ಬಳಗದ ಸದಸ್ಯರಾದ ಅನಿಲ್ ಕುಮಾರ್, ಜೀವನ್ ಪಿಂಟೋ ಮತ್ತು ಜಿಯಾವುಲ್ಲಾ ಪಾಲ್ಗೊಂಡಿದ್ದರು.